ಬೆಂಗಳೂರಿನ ಜೆಪಿ ನಗರ 3ನೇ ಹಂತದಲ್ಲಿ ಪ್ರಶಸ್ತಿ ವಿಜೇತ ವೇದ ಅರ್ತ್ ಸ್ಪಾ ಆರಂಭ. ದೂರದೃಷ್ಟಿ ಚಿಂತನೆಯ ತಾಯಿಮಗಳ ಜೋಡಿ ದಿವ್ಯಾ ದಿನೇಶ್, ಆಶಾ ದಿನೇಶ್ ನೇತೃತ್ವದಲ್ಲಿ ಈ ಮಹತ್ವದ ವಿಸ್ತರಣೆ ಮತ್ತು ಭಾರತೀಯ ಸ್ವಾಸ್ಥ್ಯ ಉದ್ಯಮದಲ್ಲಿ ಐತಿಹಾಸಿಕ ಮೈಲಿಗಲ್ಲನ್ನು ಮೂಡಿಸಿದ್ದಾರೆ. ಇಂತಹ ಮೊದಲ ಸ್ಪಾ ಆಗಿ ವೇದ ಅರ್ತ್ ಗುರುತಿಸಿಕೊಂಡಿದ್ದು, ಮಹಿಳೆಯರಿಗೆ ಪ್ರತ್ಯೇಕವಾಗಿ ಸಮರ್ಪಿತವಾಗಲಿದೆ. ವೇದ ಅರ್ತ್ ಲೌಂಜ್ ಮತ್ತು ಸ್ಪಾದಲ್ಲಿ ನಮ್ಮ ವಿಧಾನವು ಆಯುರ್ವೇದ ಮತ್ತು ಅರೋಮಾಥೆರಪಿಯ ಪ್ರಾಚೀನ ಚಿಕಿತ್ಸಾ ಪದ್ಧತಿಗಳನ್ನು ಆಧುನಿಕ ಕ್ಷೇಮ ನಾವೀನ್ಯತೆಗಳೊಂದಿಗೆ ಸಂಯೋಜಿಸಿ ಅನನ್ಯ ಸಹಾನುಭೂತಿಯ ಅನುಭವವನ್ನು ಸೃಷ್ಟಿಸಲಿದೆ. ಪ್ರತಿಯೊಂದು ಉತ್ಪನ್ನ ಮತ್ತು ಚಿಕಿತ್ಸೆಯು 100% ಸಸ್ಯಾಹಾರಿ, ಕ್ರೌರ್ಯಮುಕ್ತ ಮತ್ತು ಮನೆಯೊಳಗೆ ಎಚ್ಚರಿಕೆಯಿಂದ ರಚಿಸಲ್ಪಟ್ಟಿದೆ. ಹೆಚ್ಚು ಜಾಗೃತ ಜೀವನ ವಿಧಾನಕ್ಕೆ ನಮ್ಮ ಅಚಲವಾದ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ ಎಂದು ಸಹ ಸಂಸ್ಥಾಪಕಿ ದಿವ್ಯ ದಿನೇಶ್ ತಿಳಿಸಿದ್ದಾರೆ. ದೇಹ, ಮನಸ್ಸು ಮತ್ತು ಚೈತನ್ಯವನ್ನು ಪುನರುಜ್ಜೀವನಗೊಳಿಸಲು ವಿನ್ಯಾಸಗೊಳಿಸಿದ ವಿಶೇಷ ಸೇವೆಗಳ ಶ್ರೇಣಿಯನ್ನು ವೇದ ಅರ್ತ್ ಲೌಂಜ್ ನೀಡಲಿದೆ. 23 ಪ್ರಬಲ ಗಿಡಮೂಲಿಕೆಗಳನ್ನು ಬಳಸಿಕೊಂಡು ಪೂರ್ಣದೇಹದ ಆಯುರ್ವೇದ ಚಿಕಿತ್ಸೆ, ಪೋಟ್ಲಿ ಮಸಾಜ್, ನೋವನ್ನು ನಿವಾರಿಸಲು ಮತ್ತು ಶಕ್ತಿಯನ್ನು ಸಮತೋಲನಗೊಳಿಸಲು ಮನೆಯಲ್ಲೇ ತಯಾರಿಸಿದ ಗಿಡಮೂಲಿಕೆಗಳ ಕಟ್ಟುಗಳನ್ನು ಒಳಗೊಂಡಿರುತ್ತದೆ. ನಮ್ಮ ವಿಧಾನವು ಆಯುರ್ವೇದ ಮತ್ತು ಅರೋಮಾಥೆರಪಿಯ ಪ್ರಾಚೀನ ಚಿಕಿತ್ಸಾ ಪದ್ಧತಿಗಳನ್ನು ಆಧುನಿಕ ಕ್ಷೇಮ ನಾವೀನ್ಯತೆಗಳೊಂದಿಗೆ ಸಂಯೋಜಿಸಿ ಅನನ್ಯ ಸಹಾನುಭೂತಿಯ ಅನುಭವವನ್ನು ಸೃಷ್ಟಿಸುತ್ತದೆ. ವೇದ ಅರ್ಥ್ನಲ್ಲಿನ ಪ್ರತಿಯೊಂದು ಉತ್ಪನ್ನ ಮತ್ತು ಚಿಕಿತ್ಸೆಯು 100% ಸಸ್ಯಾಹಾರಿ, ಕ್ರೌರ್ಯಮುಕ್ತ ಮತ್ತು ಮನೆಯೊಳಗೆ ಎಚ್ಚರಿಕೆಯಿಂದ ರಚಿಸಲ್ಪಟ್ಟಿದೆ. ಇದು ದಯೆಯ, ಹೆಚ್ಚು ಜಾಗೃತ ಜೀವನ ವಿಧಾನಕ್ಕೆ ನಮ್ಮ ಅಚಲವಾದ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ, ಶ್ರೀಮತಿ ಆಶಾ ದಿನೇಶ್ ವ್ಯಾಖ್ಯಾನಿಸಿದ್ದಾರೆ. ವೇದಭೂಮಿಯ ಕುರಿತು. ಅಡ್ವಾಂಟಿಸ್ ಎಂಟರ್ಪ್ರೈಸಸ್ ಎಲ್ಎಲ್ಪಿಯ ಭಾಗವಾಗಿರುವ ವೇದ ಅರ್ತ್ ಬೆಂಗಳೂರು ಮೂಲದ ಸ್ಟಾರ್ಟ್ಅಪ್ ಆಗಿದ್ದು, ಕಠಿಣ ರಾಸಾಯನಿಕಗಳು ಮತ್ತು ಪ್ಯಾರಬೆನ್ಗಳಿಂದ ಮುಕ್ತವಾದ ಆಂತರಿಕ, ಸಸ್ಯಾಹಾರಿ ಮತ್ತು ಕ್ರೌರ್ಯಮುಕ್ತ ಉತ್ಪನ್ನಗಳನ್ನು ಹೊಂದಿದೆ. ಆಧುನಿಕ ತಂತ್ರಗಳೊಂದಿಗೆ ಆಯುರ್ವೇದ ಮತ್ತು ಅರೋಮಾಥೆರಪಿಯ ಪ್ರಾಚೀನ ನಿಯಮಾವಳಿಗಳನ್ನು ಹೊಂದಿದೆ.
ನನ್ನ ಹೆಸರು ದಿವ್ಯಾ ದಿನೇಶ್. ನಾನು ವೇದಾರ್ತ್ ಲೌಂಜ್ದು ಸಿಇಒ. ವೇದಾರ್ತ್ ಲೌಂಜನ್ನ ನಾನು ಶುರು ಮಾಡಿದ್ದು 2017 ನಮ್ಮ ಅಮ್ಮನ ಜೊತೆ. ನಮ್ಮ ಅಮ್ಮನ ಹೆಸರು ಆಶಾ ದಿನೇಶ್. ಸೊ ಮದರ್ ಡಾಟರ್ ಸೇರಿಕೊಂಡು ವೇದಾರ್ತ್ ಲೌಂಜ್ ನಾವು ಸ್ಟಾರ್ಟ್ ಮಾಡಿದ್ದು. It's a women's only spa. ಬೆಂಗಳೂರಲ್ಲಿ ಇಲ್ಲಿ ನಮ್ದು ನಾಲ್ಕು ಬ್ರಾಂಚ್ ಇದೆ: South End Circle, HSR, Vijaya Bank Layout and ಇವಾಗ ಈಸ್ಟ್ ಎಂಡ್ ಸರ್ಕಲಲ್ಲಿ ಹೊಸದು ಓಪನ್ ಮಾಡಿದ್ದೀವಿ. ನಮ್ಮ ಸ್ಪಾ ಬೇರೆ ಸ್ಪಾಸಿಂದ ಹೆಂಗೆ ಡಿಫ್ರೆಂಟ್ ಇದೆ ಅಂದರೆ, ನಮ್ಮ ಪ್ರಾಡಕ್ಟ್ಸ್ ಎಲ್ಲ ನಾವೇ ಇಲ್ಲಿ ಮಾಡೋದು. ನಮ್ಮ ಸೆಂಟರಲ್ಲಿ ನಾವು ಪ್ರೊಡ್ಯೂಸ್ ಮಾಡಿ ಈ ಸರ್ವಿಸಸಲ್ಲೆಲ್ಲ ಯೂಸ್ ಮಾಡ್ತೀವಿ. 90% ಪ್ರಾಡಕ್ಟ್ಸ್ ನಮ್ಮದೇ ಯೂಸ್ ಮಾಡ್ತೀವಿ. ಈ ಪ್ರಾಡಕ್ಟ್ಸಲ್ಲಿ ಏನು ಸಿಲಿಕೋನ್ಸು, ಪ್ಯಾರಾಬೆನ್ಸ್, ಸಲ್ಫೇಟ್ಸ್, ಆ ಥರ ಹಾರ್ಶ್ ಕೆಮಿಕಲ್ಸ್ ಯಾವುದೂ ಇಲ್ಲ. ಸೊ ನೀವು ನಿಮಗೆ ಜೆಂಟ್ಲ್ ಇರುತ್ತೆ, ಯಾವುದೇ ಸ್ಕಿನ್ ಟೈಪ್ಗೂ ಇದು ಚೆನ್ನಾಗಿರತ್ತೆ. ಆ್ಯಂಡ್ ಇಲ್ಲಿ ambience, hospitality and complete relaxation experience ಮಾಡೋದಕ್ಕೆ ಎಸ್ಪೆಷಲಿ ಲೇಡೀಸ್ಗೆ ಬರಕ್ಕೆ ಹೇಳ್ತೀನಿ ಇಲ್ಲಿ. ಆ್ಯಂಡ್ ಆ ವೇದಾರ್ತ್ ಲೌಂಜ್ ಡಿಫ್ರೆನ್ಸು ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಗೊತ್ತಾಗೋದು. ವರ್ಡ್ಸಲ್ಲಿ ನಾನು ತಿಳ್ಸೋಕ್ಕಾಗಲ್ಲ ನಿಮಗೆ ಹೆಂಗೆ ಡಿಫ್ರೆಂಟ್ ಇದೆ ಅಂತ. ಬಟ್ ಡೆಫಿನೆಟ್ಲಿ ಒಂದ್ಸತಿ ಬಂದರೆ ನೀವು ತಿರ್ಗಾ ಬಂದೇ ಬರ್ತೀರಾ, ಅಷ್ಟಂತೂ ನಾನು ಹೇಳಲೇಬೇಕು.